ಭೀಕರ ಬರ ತಾಂಡವವಾಡುತ್ತಿದೆ. ಬೆಳೆದ ಬೆಳೆಗಳು ಬಿಸಿಲಿನ ತಾಪಕ್ಕೆ ಒಣಗಿ ಹೋಗಿವೆ. ಉರಿ ಬಿಸಿಲು ರೈತರ ಜೀವ ಹಿಂಡ್ತಾ ಇದೆ. ಈ ನಡುವೆ ಅಷ್ಟೋ ಇಷ್ಟೋ ನೀರಾವರಿ ಮಾಡಿ ಬದುಕು ಕಟ್ಟಿಕೊಳ್ಳಬೇಕು ಅಂದುಕೊಂಡ ರೈತರು ಈಗ ಕಂಗಾಲಾಗಿದ್ದಾರೆ. ಬರದ ಗಾಯದ ಮೇಲೆ ಬೆಸ್ಕಾಂ ರೈತರಿಗೆ ಬರೆ ಎಳೆಯುತ್ತಿದೆ. ಅಧಿಕಾರಿಗಳ ಸುಳ್ಳು ಭರವಸೆಗೆ ರೊಚ್ಚಿಗೆದ್ದ ರೈತರು ಬುಕ್ಕಾಪಟ್ಟಣ ಬೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಧರಣಿ ಮಾಡಿದ್ದಾರೆ. ಸ್ಥಳಕ್ಕೆ ಬಂದ ಅಧಿಕಾರಿಗಳಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ತಾಲೂಕಿನಾದ್ಯಂತ ಭೀಕರ ಬರಗಾಲ ನೇಗಿಲ ಯೋಗಿ ಜೀವ ಹಿಂಡ್ತಾ ಇದೆ. ಈ ನಡುವೆ ಬೆಸ್ಕಾಂ ಕಳೆದ ಒಂದು ವಾರದಿಂದ ವಿದ್ಯುತ್ ಸಂಪರ್ಕವನ್ನ ಕಟ್ಟು ಮಾಡಿ ರೈತರಿಗೆ ಶಾಕ್ ನೀಡಿದೆ. ಸಾಕಷ್ಟು ಬಾರಿ ಬೆಸ್ಕಾಂ ತಾಲೂಕು ಆಡಳಿತಕ್ಕೆ ಮನವಿ ಮಾಡಿದ್ರೂ don't care ಅಂದಿದ್ದಾರೆ. ಅಷ್ಟೋ ಇಷ್ಟೋ ನೀರಾವರಿ ಮೂಲಕ ಬೆಳೆದ ಬೆಳೆ ಒಣಗುತ್ತಿರುವುದನ್ನ ನೋಡಿ ರೈತರು ರೊಚ್ಚಿಗೆದ್ದಿದ್ದಾರೆ. ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಧಿಕಾರಿಗಳಿಗೆ ರೈತರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಭೀಕರ ಬರಗಾಲದಿಂದ ಮೊದಲೇ ನಮ್ಮ ಬದುಕು ಮೂರಾಬಟ್ಟೆಯಾಗಿದೆ. ಈ ನಡುವೆ ವಿದ್ಯುತ್ ಕಟ್ ಮಾಡಿ ರೈತರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ಮತ್ತು ಇಲ್ಲಿಯ ಸೆಕ್ಷನ್ ಅಧಿಕಾರಿಗಳು ಸ್ಥಳೀಯರಾಗಿದ್ದು ಕಂಬದ ಹಳ್ಳಿ ರಸ್ತೆ ಬದಿಯಲ್ಲಿ ಜಮೀನು ಇದ್ದು ಅದಕ್ಕೆ ವಿದ್ಯುತ್ ಪೂರೈಕೆ ಮಾಡಲು ನಮ್ಮ ಮಂಗನಹಳ್ಳಿ ಭಾಗಕ್ಕೆ ಕಡಿತ ಮಾಡ್ತಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಈಗ ಬೆಳೆದಿದೆ, ಕಾಳು ಹಿಡಿಯುವ ಸಂದರ್ಭವಾಗಿದೆ. ಈ ವೇಳೆ ವಿದ್ಯುತ್ ಬಂದ್ ಮಾಡಿ ರೈತರಿಗೆ ಬೆಸ್ಕಾಂ ಬರೆ ಹಾಕುತ್ತಿದೆ ಎಂದು ರೈತರು ಕಿಡಿಕಾರಿದ್ದಾರೆ. ಈ ವೇಳೆ ಮಧ್ಯಪ್ರವೇಶಿಸಿದ ಪೊಲೀಸರು ರೈತರನ್ನ ಸಮಾಧಾನಪಡಿಸಿ ಉನ್ನತ ಅಧಿಕಾರಿಗಳ ಜೊತೆಗೆ ಮಾತುಕತೆ ನಡೆಸಿ ತೀರ್ಮಾನಿಸುವ ಭರವಸೆ ನೀಡಿದ ನಂತರ ವಾಪಸ್ಸಾಗಿದ್ದಾರೆ.
ಸರ್, ಒಂದು ಆರು ಅವರ್ ಕರೆಂಟ್ ಕೊಡ್ತೀವಿ ಅಂತಾರೆ. ಆರು ಅವರ್ನಲ್ಲಿ ಎರಡು ಸರ್, ನಮ್ಮದು ಮಂಗನಹಳ್ಳಿ ಗ್ರಾಮ, ಮಂಗನಹಳ್ಳಿ ರೈತರು ನಾವು. ಆರು ಅವರ್ ಕರೆಂಟ್ ಕೊಡ್ತೀವಿ ಅಂತಾರೆ, ಎರಡು ಅವರ್ ಕೊಡಲ್ಲ. ಎರಡು ಅವರ್ನಲ್ಲಿ ಐ ಎರಡು ನಾಲ್ಕು ಸತಿ ತೆಗಿತಾರೆ.
ಹ್ಞೂ
ತೆಗೆದು ಯಾವಾಗ ಹೋಗುತ್ತೆ ಯಾವಾಗ ಬರುತ್ತೆ ಅಂತ ರೈತರು ಕಾಯ್ಕೊಂಡು ಕೂತ್ಕೊಂಡು ಕೂತ್ಕೊಂಡು ಸೋತ್ಬಿಟ್ಟಿದ್ದಾರೆ. ಟೈಮಿಂಗ್ಸೇ ಇಲ್ಲ.
ಹ್ಞೂ
ಹಂಗಾಗ್ಬಿಟ್ಟು ಕಡಲೆ ಗಿಡ, ನೀರುಳ್ಳಿ, ಅಡಿಕೆ ಗಿಡ, ತೆಂಗು ಎಲ್ಲ ಒಣಗ್ತಾ ಇದೆ ಸರ್. ಬಹಳ ಸಮಸ್ಯೆ ಆಗ್ಬಿಟ್ಟಿದೆ. ಕುಡಿಯೋ ನೀ ಹೊಲದಲ್ಲಿರೋರು ಕುಡಿಯೋ ನೀರಿಗೂ ಸಮಸ್ಯೆ ಆಗ್ಬಿಟ್ಟಿದೆ.
ಈ ಕಡೆ ತಿರುಗ ಎರಡು ಗಂಟೆಯಿಂದ ಆರು ಗಂಟೆ ತನಕ ಶಿಫ್ಟ್ ಇದ್ರೆ ಐದೂವರೆ ತನಕ ಕರೆಂಟ್ ಕೊಡಲ್ಲ. ಐದೂವರೆಯಿಂದನೇ ಒಂದು ಕಾಲು ಗಂಟೆ ಕೊಟ್ಬಿಟ್ಟು ಪಟ್ಟನ್ ತೆಗೆದು ಬಿಡ್ತಾರೆ. ಅಲ್ಲಿ ಕ್ಲೋಸ್ ಕರೆಂಟು, ಇನ್ ಕರೆಂಟ್ ಇಲ್ಲ, ಇನ್ನು ಮತ್ತೆ ಮತ್ತೆ ನಾಳೆ ಸಾಯಂಕಾಲ ತನಕ ಕಾಯ್ಬೇಕು.
ಅಲ್ಲ, ಇದ್ರ
ಈ ಸಮಸ್ಯೆ ಇವತ್ತಿಂದಲ್ಲ, ಈಗ ಎರಡು ತಿಂಗಳಿಂದಲೂ ಸಮಸ್ಯೆ ಇದೆ ಇದು. ಬರೀ ಇವರು ಆಗ ಈಗ ಇವತ್ತು ನಾಳೆ ರೆಡಿ ಆಗುತ್ತೆ ಇವೇ ಕತೆಗಳು ಹೇಳ್ಕೊಂಡು ಮುಂದೆ ಹಾಕ್ತಿದ್ದಾರೆ. ಹೊಲ್ದಕ್ ಹೋದ್ರೆ ಸ್ವಾಮಿ ಎಂಟ್ರು ಮಕ್ಳನ್ನ ಕರ್ಕೊಂಡು ಹೋಗಿ ಮನಿಕಂತೀವಿ, ನೈಟ್ ಕರೆಂಟ್ ಕೊಡ್ತಾರೆ ಕರೆಂಟ್ ಕೊಡ್ತಾರೆ ಕಾಯ್ಕೊಂಡು. ಮೊನ್ನೆ ನನ್ನ ಮಗಂಗೆ ಇವೇ ಒಳಗ್ ಹುಳ ಹೋಗೈತೆ. ಯಾರು ಸ್ವಾಮಿ ಹಾಕ್ತಾರೆ ದಿಕ್ಕು? ಇವ್ರು ಹಾಕ್ತಾರ ಬಂದು?
ಹ್ಞೂ ಅಲ್ಲ, ಎಷ್ಟು ಎಸ್ ಎಸ್ ಓ ರಮೇಶ್ ಕುಮಾರ್ ಅವ್ರು ಕೇಳಿದ್ರೆ ಏನು ಹೇಳ್ತಾರೆ?
ಅಲ್ಲ ಹಾಕ್ತಾರೆ ಹೇಳಿ ಸರ್. ಅವರು ಈಗ ಬರುತ್ತೆ ಆಗ ಬರುತ್ತೆ, Phone receive ಮಾಡಲ್ಲ.
ಒಂದ್ ನಿಮಿಷ sir. S O S O Ramesh ಅವ್ರನ್ನ ಹೋಗಿ ಮುಕ್ತವಾಗಿ ನಮ್ಗೆ ಇಂಥ ಪ್ರಾಬ್ಲಮ್ ಆಗ್ತಾ ಐತೆ ಅಂತಾರೆ. ಒಂದ್ ನಿಮಿಷ ಇರೋಣ, ಇಂಥ ಪ್ರಾಬ್ಲಮ್ ಆಗ್ತಾ ಇದೆ, ನಮಗೆ ಕರೆಂಟ್ ಇಲ್ಲ, ಕೊಡ್ತಾ ಇಲ್ಲ ಅಂತ ಕೇಳಿದ್ರೆ,
ಅದೊಂದೇ ಬಾಕಿ ಇರೋದು ಇವಾಗ, ಅದೊಂದೇ ಬಾಕಿ ಇರೋದು ಈಗ.
ಕರೆಂಟ್ ಕೊಡ್ಲಿಲ್ಲ ಅಂತ ಕೇಳಿದ್ರೆ ಯಾರ್ದೋ ಜೊತೆಗೆ ಫೋನ್ ಹಿಡ್ಕೊಂಡು ಸುಮ್ಮನೆ ನಿಂತ್ಕೊಂತಾರೆ. ಬಿಟ್ರೆ ಮೂಗ ನಿಂತ್ಕೊಂಡು ಫೋನ್ ಮಾತಾಡ್ಕೊಂಡು ನಮ್ಮಂತ ನೂರ್ ಜನ ಹೋಗಿ ಕೇಳಿರೋ ಅದಕ್ಕೆ ರೆಸ್ಪಾನ್ಸು ಇಲ್ಲ, ಕಿವಿ ಕೇಳಿಸೋದು ಇಲ್ಲ, ಏನಕ್ಕೂ ಬೇಡ.
ಅಲ್ಲ, ಈಗ ಯಾವಾಗಿಂದ ಈ ಥರ ಸಮಸ್ಯೆ?
ಈ ಕೆಲ್ಸಕ್ಕೆ ನಾಲಾಯಕು.
ಗಿಡ ಎಲ್ಲ ಗಿಡ ಎಲ್ಲ
ಗಿಡ ಎಲ್ಲ ಒಣಗೋಗಿದೆ.
ಲಾಸ್ಟ್ ಲಾಸ್ಟ್ ಟೈಮ್ ಒಂದ್
ಭಾರಿ ಕಷ್ಟ ಸ್ವಾಮಿ.
ಅಲ್ಲ, ನಾವು ಸುಳ್ಳು ಹೇಳೋದಿಲ್ಲ, ಬೇಕಾದ್ರೆ
ಸಾವಿರ ಗಿಡ ಅಡಿಕೆ ಗಿಡ ಹೋಗಿದಾವ ನಮ್ಮವು.
ನಾವ್ ಹೇಳ್ಬಿಟ್ಟು ಸುಮಾರು
ಬಂದು ನೋಡ್ಲೇಳು.
ಆ ಒಂದ್ ಸಾವಿರ ಗಿಡ ಅಡಿಕೆ ಗಿಡನ ಈ ಸರಿ
ಸರ್ಕಾರ ಏನೋ ತಗೊಬಿಟ್ಟು ಇಲ್ಲೇ ಬೆಂಕಿ ಇಟ್ಟಾಕ್ಬಿಡೋಣ ಅಂತ
ಗಿಡ ಎಲ್ಲ ನುಣ್ಣಗೆ
ತಾಂಬಂದಿಟ್ರು ಈಗಲೇ
ಹೇಳಿದ್ವಿ ಕೊನೆಗೆ.
ಒಣಗೋಗ್ಬಿಟ್ಟವೆ ಸರ್.
ಇವಾಗಲೇ ಇದೇ ಕೆಲಸ ಮಾಡ್ತಾ ಇದ್ದಾರೆ.
ಕುಡಿಯಕ್ ನೀರಿಲ್ಲ ದನ ಕರ ಕುರಿಗೆ ಮರಿಗೆ.
ಕರೆಕ್ಟಾಗಿ ಆರು ಅವರ್ ಇರಲಿ, ಅದು ಎಷ್ಟು ಅವರ್ ಕೊಡ್ತಾರ ಅದು ಕರೆಕ್ಟಾಗಿ ಅದನ್ನು ಕೊಡಲ್ಲ, ಅಷ್ಟು
ಆ ಅಷ್ಟೇ ಕೊಟ್ಟರೆ ಸಾಕು.
ಅವರು ನಮ್ಗೆ ಹೆಚ್ಚಾಗಿ ಕೊಡೋದ್ ಬೇಡ
ಕೊಡೋದಿಲ್ಲ,
ಹಾ,
ಸರ್, ನಮ್ ಕರೆಂಟ್ ನಮಗೆ
ಅಷ್ಟು ಕೊಡೋದಿಲ್ಲ.
ಹೆಚ್ಚಿಗೆ ನಮಗೆ ಬೇಡ.
ಕೊಡ್ಲಿ ಸಾಕು.
ಈಗ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕೊಡಬೇಕಾದ್ದು ಈಗ ನಾಲ್ಕು ಗಂಟೆಗೆ ಈಗ ಅದು ಏನು ಗಲಾಟೆ ಮಾಡೋ ಕೀ ಕೊಟ್ಟವ್ರೆ.
ಹಾ ಸರ್, ಟಿ ಸಿ ನಾಲ್ಕು ಸಾರಿ ಸುಟ್ಟವೆ ಸರ್.
ಎಲ್ಲ ಕಡೆಗೂ ಎರಡು ಶಿಫ್ಟ್ ಕೊಡ್ತಾರೆ, ನಮ್ಗೆ ಒಂದೇ ಶಿಫ್ಟ್, ಒಂದೇ ಗಂಟೆ ಕೊಡ್ಲಿ, ಒಂದೇ ಶಿಫ್ಟು, ಬೇರೆ ಇನ್ನೊಂದು ಮಾತೇ ಇಲ್ಲ.
ನಾಲ್ಕು ನಾಲ್ಕು ಟಿ ಸಿ ಸುಟ್ಟೋಗ್ಯವೆ.
ತಗಲು ಮುಗ್ದೋದ್ ಸರ್ ಅಷ್ಟೇ.
ಹೊಲಗಳಲ್ಲಿ ಸಿಂಗಲ್ ಪೇಜ್ ಕೊಡ್ತಾ ಇಲ್ಲ ಸರ್.
ಕರೆಕ್ಟಾಗಿ ಕೊಡ್ಲಿ, ಅದನ್ನೇ ಅದನ್ನೇ
ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಎಸ್ ಎಲ್ ಸಿ ಎಕ್ಸಾಮ್ ಹತ್ರ ಬರ್ತಾ ಇದೆ, ಹೆಂಗ್ ಓದ್ಕೋಬೇಕಾದ್ರೆ ಸಿಂಗಲ್ ಪೇಜ್ ಇಲ್ಲದು ಏನ್ ಮಾಡ್ಬೇಕು ಹೊಲ್ದಾಗಿರೋರೆಲ್ಲ?
ಮಾಡಿ
ಒಬ್ಬೊಬ್ರು ಒಬ್ಬೊಬ್ರು ಹೇಳ್ರಿ.
I P set ಅಲ್ಲಿ ಸಿಂಗಲ್ ಪೇಜ್ ಕೊಡ್ತಾ ಇಲ್ಲ. ಊರಲ್ಲಿ ಮಾತ್ರ ನಿರಂತರ ಯಾವಾಗ ಕೊಡ್ತಾ ಇಲ್ಲ. ಎಲ್ಲಿ ಎಲ್ಲೋಗ್ಬೇಕು ಹುಡುಗರೆಲ್ಲನ?
ಈ ರೈತರುಗಳೆಲ್ಲ ಬಂಡವಾಳ ಹಾಕಿ ಕೊನೆಗೀಗ ನೀರಿಲ್ದಾನ ಒಣಗಿಸ್ಕೊಂಡು ಎಲ್ಲ ವಿಷ ಕೊಡ್ ಸಾಯೋದು ಒಂದೇ ಬಾಕಿ ಇರೋದು.
ಹಾ ಆಮೇಲೆ ಆಮೇಲೆ ಹೇಳ್ತಾರೆ ರೈತರ ಆತ್ಮಹತ್ಯೆ, ರೈತರ ಆತ್ಮಹತ್ಯೆ. ಯಾಕೆ ಆತ್ಮಹತ್ಯೆ ಮಾಡ್ಕೊಂತ ರೈತರು? ಈಗ ಇವ್ರು ಕೊಡೋ ಕರೆಂಟಿಗೆ ಇಷ್ಟೇ ಆತ್ಮಹತ್ಯೆ ಮಾಡ್ಕೊಂಬದ್ ರೈತರು.
ಬೆಳೆ ಎಲ್ಲ ಒಣಗೋದು ಇನ್ನೇನ.
ನಾಲ್ಕು ಅವರ್ ನಾಲ್ಕು ಅವರ್ ಗ್ಯಾಪ್ ಮಾಡೇ ಕೊಡ್ಲಿ, ಆ ಥರನೇ ಕೊಡ್ಲಿ.
ಏ ನಾನು ನಾನು ನಾಲ್ಕು ಟಿ ಸಿ ಸುಟ್ಟವೆ, ನಾಲ್ಕು ಸಾರಿ ನನ್ನ ಟಿ ಸಿ ಸುಟ್ಟಿರೋದು.
ಹಾ, ಅದೇ ಅದೇ ಅದೇ.
ಹ್ಞೂ, ನಾಲ್ಕು.
ಸರ್, ಒಂದ್ ಗಂಟೆಲ್ಲ ಐವತ್ತು ಸರಿ ಕರೆಂಟ್ ಇದ್ದಾರೆ ಸರ್. ಒಂದ್ ವಾರದಲ್ಲಿ ಎರಡು ಸರಿ ಮೋಟರ್ ಸುಟ್ಟು ಸುಟ್ಟೈತೆ. ಯಾರು ಕೊಡ್ತಾರೆ ಸರ್ ಇದೆಲ್ಲ ಖರ್ಚ?
ಏ ಲಾಕ್ ಮಾಡಿ ತಂತಿ ಕಟ್ಟೋದು ಹೇಳ್ತೀನಿ.
ಏ ಬೀಗನೆ ತರ.
ಅವ್ರು ಹೊರಗೆ ಕರ್ಸಿ ಬೀಗ ಹಾಕ್ರಿ ಹೇಳ್ತೀನಿ. ಅವ್ರು ಹಾಕಲ್ಲ ಅವರು.
ಏ ಕರ್ಕೊಳ್ರಿ ಸರ್ಕಲ್ ಸರ್, ಸರ್ಕಲ್ಗೆ ಹೋಗ್ಬೇಕು. ಸರ್ಕಾರಿ ಕರ್ಕೊಳ್ರಿ ಹೇಳ್ತೀನಿ, ಸರ್ಕಲ್ಗೆ ಹೋಗೋಣ ನಡ್ರಿ ಹೇಳ್ತೀನಿ.
ಏಯ್, ಬರೀ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಬೀಗ ಹಾಕ್ತಿಲ್ಲ ಇದೆ.
ಏ ಸರ್ಕಲ್ ಕುತ್ಕೋಬೇಕು ಕಣೋ, ಇಲ್ಲೇ ಮಾಡ್ತೀವಿ, ಎಲ್ಲಾರು ಬರ್ತಾರ ಅವನೆಲ್ಲರೂ. ನಡ್ರಿ ಹೋಗೋಣ ಸರ್ಕಲ್ಗೆ.
ಬಾಗಲಹಳ್ಳಿ ಗೌರ್ಮೆಂಟ್ ಎರಡು ಗಂಟೆ ಕೊಡು ಅಂತ ಯಾವನ್ ಹೇಳ ನನ್ಗೆ? ಎರಡು ಗಂಟೆ ಅಂತಾನ.
ಮೇಡಮ್ ಅವರೇ, ಲೈನ್ ಚಾರ್ಜ್ ಆಗೈತೆ ಅಂದ್ರೆ ಸರಿಯಾಗಲ್ಲ ಹೇಳ್ತೀವಿ, ಗಲಾಟೆ ಆಗ್ತವೆ.
ಅವ್ರು ಹೋಗ್ತಾರೆ ತಿರ್ಗಾ ಆಮೇಲೆ.